ಸಕ್ಕಟ್ಟು ಶ್ರೀ ಉಮಾಮಹೇಶ್ವರ ವಿಷ್ಣುಮೂರ್ತಿಯವರ ನೂತನ ಶಿಲಾಮಯ ಪ್ರಾಸಾದದ ಶಿಲಾನ್ಯಾಸ ಬುಧವಾರ ಶೃಂಗೇರಿ ಶಾರದಾ ಪೀಠದ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಯವರಿಂದ ಜರುಗಿತು. ಬಳಿಕ ಜರುಗಿದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಅನುಗ್ರಹ ಭಾಷಣ ಮಾಡಿ ಮಾತನಾಡಿ, ಬಲಿಷ್ಠ ರಾಜ ಮಹಾರಾಜರುಗಳು ಕೂಡ ಅವರವರ ಶಕ್ತಿಗೆ ಅನುಸಾರವಾಗಿ ಧರ್ಮ ಕಾರ್ಯ, ದೇವತಾ ಕಾರ್ಯ, ಬೃಹತ್ ದೇವಸ್ಥಾನಗಳನ್ನು ಮಾಡಿ ಮುಂದಿನ ಜನಾಂಗಕ್ಕೆ ಧಾರ್ಮಿಕವಾಗಿ ಮುಂದುವರಿಯಂತೆ ಮಾಡಿದ್ದಾರೆ ಎಂದರು. ಜಗದ್ಗುರುಗಳನ್ನು ಊರ ಜನತೆ ಪೂರ್ಣಕುಂಭ ಸ್ವಾಗತದೊಂದಿಗೆ ಬರಮಾಡಿಕೊಂಡರು. ಆಡಳಿತ ಮುಕ್ತೇಸರ ರಘುರಾಮಯ್ಯ ಮತ್ತು ಮನೆಯವರು ಗುರುವಾರ ಪೂಜೆ ನಡೆಸಿದರು.
ಪರಮ ಪೂಜ್ಯ ವಾದ್ಯಘೋಷದೊಂದಿಗೆ, ಪೂರ್ಣಕುಂಭ ಸ್ವಾಗತದೊಂದಿಗೆ ಪೂಜ್ಯ ಶ್ರೀಗಳವರನ್ನು ಕ್ಷೇತ್ರಕ್ಕೆ.
ಶಿಲಾಮಯ ಪ್ರಾಸಾದಗಳ ಶಿಲಾನ್ಯಾಸವನ್ನು ನೆರವೇರಿಸಿ ಭಾರತಿ ಸಾರ ನಿಧನಾಯ ಆತ್ಮೀಯರೇ, ಇನ್ನೂ ಕೆಲವೇ ನಿಮಿಷಗಳಲ್ಲಿ.
ಯಾರು ಧರ್ಮವನ್ನು ಆಚರಣೆ ಮಾಡ್ತಾರೋ, ಧರ್ಮ ಮಾರ್ಗವನ್ನು ನಂಬಿರ್ತಾರೋ ಅವರಿಗೆ ಒಳ್ಳೇದಾಗೇ ಆಗುತ್ತೆ. ಇದರೊಳಗೆ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ನಾವು ಮಾಡಿರುವಂತಹ ಒಳ್ಳೆ ಕೆಲಸಗಳು ಖಂಡಿತ ಯಾವತ್ತೂ ಎಲ್ಲಿಗೂ ಹೋಗುವುದಿಲ್ಲ, ನಮಗೆ ಸಿಕ್ಕೇ ಸಿಗುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂತಂದ್ರೆ.